ಅತ್ತೆ ಸುಶೀಲಾ, ಮಂಜು, ಪ್ರವೀಣ ಹೇಳಿದ್ನಲ್ವಾ ಮಂತ್ರಿ ಮಾಲ್ ಅಂತ ಹೇಳಿ, ಇದೇ ನೋಡಿ. ವಾ, ಮಾಲ್ ಅಂದ್ರೆ ಇದೇ ಏನು? ಇಲ್ಲಿ ಏನೈತವ ನೋಡೋಂಥದ್ದು? ಅತ್ತೆ, ಇಲ್ಲಿ ಒಂದು ದೊಡ್ಡ ಸ್ಟೋರ್ ತರ ಇದು. ಇಲ್ಲಿ ಎಲ್ಲಾ ತರನು ಒಳಗಡೆ ಸಿಗುತ್ತೆ. ಆ ಅಂಗಡಿ, ಬಟ್ಟೆ ಅಂಗಡಿ, ನಿಮ್ಗೆ ಮನೆಗೆ ಬೇಕಾಗಿರೋ ಏನಾರು ಐಟಮ್ಸ್ ಬೇಕಾದ್ರೆ ಆ ತರದ್ದು ಸಿಗುತ್ತೆ. ಆಮೇಲೆ ಫುಡ್ ಕೋರ್ಟ್ ಇದೆ, ಊಟ ಊಟ ಆಮೇಲೆ ತರಕಾರಿಗಳು, ಆಮೇಲೆ ಒಡವೆಗಳು, ಆಮೇಲೆ ಎನಿಥಿಂಗ್ ನಿಮ್ಗೆ ಏನ್ ಬೇಕೋ ಅದೆಲ್ಲ ಇಲ್ಲಿ ಸಿಗುತ್ತೆ. ಒಂದೇ ಕಡೆನೆ ಎಲ್ಲದನ್ನು ಸಿಗುತ್ತೆ. ಅದಕ್ಕೆ ದೊಡ್ಡ ಮಹಲ್ ತರ ಕಟ್ಸಿದ್ದಾರೆ. ಆ, ಒಂದೇ ಕಡೆ ಎಲ್ಲ ಸಿಗೋ ಸ್ಟೋರ್ ಇದು, ಅದಕ್ಕೆ ಮಹಲ್ ಅಂತಾರೆ. ಗುಂಡು, ನೀವೇನಾದ್ರೂ ತಗೋಬೇಕಂದ್ರೆ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ಒಂದೊಂದೇ ಒಂದೊಂದೇ ಅಂಗಡಿಗೆ ಹೋಗ್ತಾ ಇರ್ತಿಲ್ಲಲ್ವಾ? ಅದೇ ತರ ಇಲ್ಲಿ ಆ, ಒಂದೇ ಇದ್ಲಲ್ಲಿ ಎಲ್ಲಾ ತಲನೂ ಅಂಗಡಿಗಳು ಇರುತ್ತೆ ಇಲ್ಲಿ. ಹಾ, ಮತ್ತೆ ಏನಂದ್ರೆ ಇಲ್ಲಿ ರೇಟ್ ಜಾಸ್ತಿ ಇರುತ್ತೆ ಅಷ್ಟೇ ಗುಂಡು. ಹ್ಞೂ ಅತ್ತೆ, ನೀವ್ ಹೆಂಗೆ ರೋಡಲ್ಲೆಲ್ಲ ಚೌಕಾಸಿ ಮಾಡಿ ಊರಲ್ಲೆಲ್ಲ ತಗೋತೀರಲ್ವಾ, ಆ ತರ ಇಲ್ಲಿ ತಗೊಳಕ್ಕಾಗಲ್ಲ. ಏನ್ ಫಿಕ್ಸೆಡ್ ರೇಟ್ ಇರುತ್ತಲ್ವಾ, ಅದನ್ನ ಕೊಟ್ಟೆ ನಾವು ತಗೋಬೇಕಾಗುತ್ತೆ. ವಾ, ಇಲ್ಲಿ ಚೌಕಾಸಿ ಗಿಕಾಸಿ ಏನು ಮಾಡಂಗಿಲ್ಲ. ಏನ್ ರೇಟು ಅದ್ರ ಮೇಲೆ ಇರ್ತತ ಅದನ್ನೇ ಕೊಟ್ಟು ತಗೊಂಬರ್ಬೇಕು ಅಲ್ರಿ ಬತ್ತಿ? ಹ್ಞೂ ಸುಶೀಲಾ, ಹೌದು. ಓ ಸರ್ ಸರ್ ಅರ್ಥ ಆತ್ ಬಿಡವ. ಇಲ್ಲಿ ಚೌಕಾಸಿ ಗಿಕಾಸಿ ವ್ಯಾಪಾರ ಎಲ್ಲ ನಡೆಯಕ್ಕಿಲ್ಲ. ಹ್ಮ್, ಅವ್ರ ಏನ್ ರೇಟ್ ಹೇಳ್ತಾರ ನಾವ್ ಅದೇ ರೇಟಿ ತಗೊಂಬರ್ಬೇಕು ಆಟೆ. ಹ್ಞೂ ಅತ್ತೆ, ಹೌದು. ಅಷ್ಟೇ ಅಲ್ಲ ಅತ್ತೆ, ಇಲ್ಲಿ ಮಕ್ಕಳಿಗೋಸ್ಕರ ಪ್ಲೇ ಗ್ರೌಂಡೂ ಇದೆ. ಆ ಮಕ್ಕಳು ಎಲ್ಲಾ ತರ ಆಟನೂ ಆಡ್ಬೋದು. ಇಲ್ಲೆಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ವಾ, ಹೌದೇನು? ಮಕ್ಳುಗಳಿಗೆ ಈ ಸೀಟ್ಗಳಿಗೆ ಆಡಕ್ ಜಾಗ ಇರಲ್ಲ ಅಂತ ಹೇಳ್ಬಿಟ್ಟು ಪಾಪ ಇದ್ರಲ್ಲೂ ಮಕ್ಳು ಆಡಕ್ ಜಾಗ ಮಾಡಿದಾರೇನಲ್ಲ. ಹೌದು ಗುಂಡು, ಆದ್ಲೇ ಇಲ್ಲಿ ಫ್ರೀಯಾಗಿ ಆಟ ಆಡೋಂಗಿಲ್ಲ. ಮಕ್ಳು ಆಟ ಆಡ್ಬೇಕಂದ್ಲೂನು ದುಡ್ಡು ಕೊಟ್ಟು ಆಟ ಆಡ್ಬೇಕು. ಹಾ, she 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 ತಗಿ ಅಲ್ ಕಣೆ ರಂಗು, ಮಕ್ಳು ಆಟ ಆಡೋದಕ್ಕೂ ದುಡ್ಡು ಕೊಟ್ಟು ಆಡ್ಬೇಕು ಇಲ್ಲಿ. ಹ್ಞೂ ಗುಂಡು, ಮತ್ಲೆ ಅವಳು ಅಷ್ಟೆಲ್ಲ ವ್ಯವಸ್ಥೆ ಮಾಡಿದಾಳೆ ಅಂದ್ರೆ ಸುಮ್ ಸುಮ್ನೆ ಆಟ ಆಡೋದಿಕ್ ಬಿಟ್ಬಿಡ್ತಾಳ? ಆ ಅದೆಲ್ಲ ದುಡ್ಡಿಗೋಸ್ಕರನೇ ಮಾಡೋದು. ಆ ಮಕ್ಳು ಈ ತರ ಹೋಗಿ ಗೇಮ್ ಆಡೇ ಆಡ್ತಾಳಲ್ವಾ, ಹಂಗಾಗಿ ಆ, ಮಕ್ಳು ಬಂದೇ ಬರ್ತಾಳೆ ಆಟ ಆಡೋದಿಕ್ಕೆ ಅಂತ ಅವ್ರಿಗೆ ಗೊತ್ತಲ್ವಾ, ಹಾಗಾಗಿ ಅದನ್ನ ದುಡ್ಡಿಗೋಸ್ಕರ ಅಂತಾನೆ ಮಾಡಿರೋದು. ಆ, ಸುಮ್ ಸುಮ್ನೆ ಫ್ರೀಯಾಗೆಲ್ಲ ಆಟ ಆಡಕ್ ಬಿಡಲ್ಲ ಅವಳು. ಅಯ್ಯಯ್ಯೋ, ಸರಿ ಹೋತ್ ಬಿಡು. ಇಲ್ಲಿ ಸೀಟಾಗಿ ಏನ್ ಮುಟ್ಟಿದ್ರು ಇಟ್ಟಿದ್ರು ಆಟ ಆಡಿದ್ರು ಎಲ್ಲದಕ್ಕೂ ದುಡ್ಡು ಕೊಡ್ಬೇಕು. ಹ್ಞೂ ಅತ್ತೆ, ಹೌದು, ನೀವ್ ಹೇಳಿದ್ ಕರೆಕ್ಟ್. ಎಲ್ಲದಕ್ಕೂ ಇಲ್ಲಿ ದುಡ್ಡೇ ಕೊಡ್ಬೇಕು. ಸರ್ ಸರ್ ಬಿಡವ, ಇನ್ಯಾತ್ ಹೋಗಕ್ ಹೋಗೋಣ ಇಲ್ಲಿಗೆ? ಆ ಅಂತದ್ ಯೋನ್ ಐತ್ ನೋಡೋದು? ಆ ಯೋನ್ ತಗೊಳಕ್ ಹೋದ್ರುನು ಎಲ್ಲ ದುಬಾರಿ ಅಂತೆ. ಆ ನಮ್ಮಂಗೇನು ಚೌಕಾಸಿ ಮಾಡಿ ತಗನಂಗೈತ ಇಲ್ಲಿ? ಆ ಸುಮ್ನೆ ಹೋಗಂ ಬರ್ರಿ ಮನೆಗೆ. ಇಲ್ಲ ಅತ್ತೆ, ಒಳಗಡೆ ಒಂದ್ಸಲಿ ಹೋಗಿ ನೋಡೋಣ ಬನ್ನಿ. ನೀವು ನೋಡಿಲ್ವಲ್ಲ ಹೇಗಿದ್ರುವಾ, ಆ, ಒಂದ್ಸಲಿ ನೋಡಿ ಹೇಗಿರುತ್ತೆ ಅಂತ ಹೇಳಿ. ಆ ನಿಮ್ಗೂನು ಎಲ್ಲ ತಿಳ್ಕೊಂಡಂಗ ಆಗುತ್ತೆ. ಬನ್ನಿ, ಮಕ್ಳು ಬೇರೆ ಏನೋ ತಿನ್ಬೇಕು ಅಂತಿದ್ರಲ್ವಾ, ಮಕ್ಳಿಗೂ ತಿನ್ಸ್ದಂಗ ಆಗುತ್ತೆ, ನೋಡ್ದಂಗೂ ಆಗುತ್ತೆ. ಬನ್ನಿ ಹೋಗೋಣ ಒಳಗಡೆ. ಮಮ್ಮಿ ಮಮ್ಮಿ ನಂಗೆ ಕೆ ಎಫ್ ಸಿ ಕೊಡ್ಸು ಮಮ್ಮಿ, ಫಿಂಗರ್ ಚಿಪ್ಸ್ ಕೊಡ್ಸು ಮಮ್ಮಿ, ತುಂಬಾ ದಿನ ಆಯ್ತು. ಹ್ಞೂ ಕೊಡಿಸ್ತೀನಿ ಬಾ ಪ್ರವೀಣ. ಅತ್ತೆ ಬನ್ನಿ ಒಳಗೋಗೋಣ. ಹ್ಞೂ ನಡ್ ನಡವ, ಅದ್ ಏನ್ ನೋಡೋಣ ನಡಿ ಒಳಗೆ ಏನೈತಿ ಅಂತ. ಅಬ್ಬಾ ಬಾ ಬಾ ಬರಬ್ಬರಿ ದೊಡ್ಡದೈತ್ ಬಿಡೇ ಇವತ್ತಿ ಒಳಗಡೆ. ನಾನ್ ಹೊರಗ್ ನೋಡಕ್ಕೆ ಇಟ್ಕೊಂಡಂಗ್ ಕಾಣ್ತು. ಅಪ್ಪ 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 ಒಳಗೆ ಇವನು ಇಟ್ ದೊಡ್ಡದೈತಿ. ಹ್ಞೂ ಅತ್ತೆ, ನಾನು ಹೇಳಿದ್ನಲ್ಲ ಎಲ್ಲಾ ತರ ಶಾಪ್ಗಳು ಇಲ್ಲಿರುತ್ತೆ. ಬಾ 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 ಹೌದ್ ಬಿಡವ. ಹ್ಞೂ ಮತ್ತೆ ಹಿಂಗ್ ಪಳ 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 ಹೊಳಿತೈತ್, ಮತ್ತೆ ಗಾಜಿನ ತರ, ಮತ್ತೆ ಮತ್ತೆ ದುಬಾರಿ ಇರ್ಲೇಬೇಕು. ಮತ್ತೆ ಇಲ್ಲಿ ಏನೇ ವಸ್ತುಗಳು ತಗೊಂಡ್ರು ಮತ್ತೆ ದುಬಾರಿ ಯಾಕೆ ಮಾಡಿದ್ದಾರೆ ಅಂದ್ರೆ ಮತ್ತೆ ಇದೆಲ್ಲ ಖರ್ಚು ನೋಡಿದ್ರೆ ಮತ್ತೆ ದುಬಾರಿ ಇದ್ದೇ ಇರ್ತತ್ ಬಿಡು ಸಾಮಾನುಗಳು. ಹ್ಞೂ ಅತ್ತೆ ಹೌದು, ನೀವೇನ್ ದುಬಾರಿ ಅಂತ ಹೇಳ್ಬಿಟ್ಟು ಏನು ತಗೊಳ್ಬೇಡಿ ಅಂತ ನಾ ಹೇಳ್ತಾ ಇಲ್ಲ. ಬನ್ನಿ, ನೀವೇನಾದ್ರೂ ಬಟ್ಟೆ ಗಿಟ್ಟೆ ತಗೊಳ್ಳುವಂತ್ರಿ, ಕೊಡಿಸ್ತೀನಿ ನಾನು. ಅಯ್ಯಯ್ಯ ಬ್ಯಾಡ್ ಕಣ್ರಿ ಅವತ್ತಿ, ಹಾ ಸುಮ್ನೆ ದುಡ್ಡು ವೇಸ್ಟ್, ನನಗೆ ಯಾತ್ ಬಟ್ಟೆ. ಹಾ ಇರೋ ಸೀರೆನೇ ಉಟ್ಕೊಳಂಗುಲ್ಲ, ಅಲ್ಲಿ ಇಲ್ಲಿ ಹೋದ್ ಬಂದ್ರು ಸೀರೆ ಸವಿಯಂಗುಲ್ಲ. ಹಾ ಹಂಗದ ಬಟ್ಟೆಗಳು. ನನ್ಗೇನ್ ಯಾವ ಬಟ್ಟೆನು ಬ್ಯಾಡ, ಇವನ್ ಬ್ಯಾಡ್ ಕಣವ. ಹ್ಮ್ ಸುಮ್ನೆಯ ಮತ್ತೆ ಇಲ್ಲಿ ದುಬಾರಿ ಅಂತೀಯ, ಹಾ ಅದಕ್ ತಕ್ಕಂಗೆ ದುಡ್ಡು ವೇಸ್ಟ್ ಸುಮ್ನೆಯ. ಹ್ಮ್ ಯಾಕೆ ಹೇಳು, ಬ್ಯಾಡ್ ಬ್ಯಾಡ್, ನನ್ಗೆ ಯಾವ ಸೀರೆನು ಬಟ್ಟೆ ಏನು ಬೇಡ. ಹ್ಮ್ ನಡ್ ನಡಿ ಹೋಗೋಣ, ಅದೇನೋ ಹುಡುಗರು ತಿನ್ಬೇಕಂತಲ್ಲ, ಹ್ಮ್ ತಿಂತವೇನವೇನ್ ಕೊಡ್ಸು, ನಡಿ ಹೋಗೋಣ. ಏ ಪರ್ವಾಗಿಲ್ಲ ತಗೊಳ್ಳೆ ಗುಂಡು, ನಾನೇ ಕೊಡಿಸ್ತೀನಿ. ಅದೇನ್ ತುಂಬಾ ಲೇಟ್ ಏನ್ ಇಲ್ಲೋದಿಲ್ಲ, ಬಾ. ಇಲ್ಲಿ ಲೇಟಿಗೆ ತಕ್ಕಂಗೆ ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಬಾ. ಅಯ್ಯ ಬ್ಯಾಡ್ ಕಣೆ ರಂಗು, ಹೇಳಿಲ್ವಾ ನನ್ಗೆ ಯಾವ ಬಟ್ಟೆನೂ ಬೇಡಪ್ಪ. ಹ್ಮ್ ನನಗೆ ಇರೋ ಸೀರೆನೇ ಸಾಕು. ಸುಶೀಲಾ ನೀನಾದ್ರೂ ತಗೋಬಾರೆ ಸೀರೆನ, ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಗೋ, ನಾನು ಕೊಡಿಸ್ತೀನಿ. ಅಯ್ಯ ಬ್ಯಾಡ್ ಕಣ್ರಿ ಅವತ್ತಿ, ನನ್ಗುವೆ ಯಾ ಸೀರೆ ಪಾರೆ ಬಟ್ಟೆ ಏನು ಬೇಡ. ಹ್ಮ್ ನನ್ನವೇ ಜಾಸ್ತಿ ಅದಾವೆ. ಅವನ್ನೆಯ ಎಲ್ಲೂ ಹೋಗೋದಿಲ್ಲ ಬರೋದಿಲ್ಲ, ನಾನು ಮನೆಗೆ ಇರ್ತೀನ, ಸುಮ್ಮನೆ ತಗೊಂಡ್ ಏನ್ ಮಾಡ್ಲಿ, ಹೋಗ್ ತಗೊಂಡೋಗಿ ಬೀರ್ನಾಗ ಇಕ್ಬೇಕು ಆಟೆಯ. ಹ್ಮ್ ಸುಮ್ನೆ ಇಕ್ಕದಕ್ಕೆ ಯಾಕೆ ತಗೋಬೇಕು ಹೇಳು, ಬ್ಯಾಡ ಬ್ಯಾಡ. ಹ್ಮ್ ಅತ್ತೆ ಸುಶೀಲಾ ಏನಾದ್ರೂ ತಗೊಳ್ಳಿ, ಸುರೇಶ್ ಬೈತಾರೆ ದೊಡ್ಡಮ್ಮಗೂ ಮತ್ತೆ ಅತ್ತಿಗೆಗೂ ಏನು ಕೊಡಿಸ್ಲಿಲ್ವಾ ನೀನು ಅಂತ ಹೇಳಿ. ಏ ಬ್ಯಾಡ್ ಸುಮ್ಕಿರವ, ಅವನಿಗೆ ನಾನು ಹೇಳ್ತೀನಿ ಬಿಡು. ಹ್ಮ್ ಅವನಿಗೆ ಗೊತ್ತಾಗಕ್ಕಿಲ್ಲ, ಅವ್ನು ಹೇಳ್ತಾನೆ ಹಾ ದೊಡ್ಡ ಮೇಲ್ ಬೇಜಾರಕತ್ತಿ, ಅತ್ತಿಗೆ ಮೇಲ್ ಬೇಜಾರಕ್ಕಳೆ ಅಂತ ಹೇಳ್ತಾನೆ. ನಾನು ಅವ್ನಿಗೆ ಹೇಳ್ತೀನಿ ಬಿಡು. ಆ ನೀನ್ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಡಿ ಮತ್ತೆ ಈಗ ಹೋಗೋಣ ಮುಂದಕ್ಕೆ. ಮಮ್ಮಿ ಮಮ್ಮಿ ಬನ್ನಿ ತಿನ್ನಕ್ ಹೋಗೋಣ. ಹಾ ಸರಿ ನಡೀರಿ ಹೋಗೋಣ. ಈಗ ಎಲ್ಲಿ ಹೋಗ್ಬೇಕವ? ಅತ್ತೆ ಇವಾಗ ಫುಡ್ ಕೋರ್ಟಿಗೆ ಹೋಗ್ಬೇಕು. ಫುಡ್ ಕೋರ್ಟ್ ಅಂತ ಮೇಲೆ ಇದೆ, ಅಲ್ಲೆಲ್ಲ ಬರೀ ತಿನ್ನೋದಿಕ್ಕಷ್ಟೇನೆ ಇರುತ್ತೆ, ಜ್ಯೂಸಿಂದ ಹಿಡಿದು ಫುಡ್ ಎಲ್ಲ ಇರುತ್ತೆ, ಎಲ್ಲಾ ತರ ತಿಂಡಿನೂ ಸಿಗುತ್ತೆ. ಅಲ್ಲಿಗೆ ಹೋಗೋಣ ಬನ್ನಿ. ಸರ್ ನಡೆವ ಹೋಗಣ್ರಿ. ಅತ್ತೆ ನಾವೀಗ ಮೇಲ್ಗಡೆ ಫುಡ್ ಕೋರ್ಟಿಗೆ ಹೋಗ್ಬೇಕಂದ್ರೆ ಈ ಎಲಿವೇಟರ್ ಅಲ್ಲೇ ಹೋಗ್ಬೇಕು, ಬನ್ನಿ ಹೋಗೋಣ. ಅಯ್ಯೋ ಇದ್ರಲ್ಲ ಇದ್ರಲ್ಲಿ ಹೆಂಗ್ ಹೋಗೋದವ? ಅದ್ ನೋಡಿದ್ರೆ ಗುಯ್ಯನಂಗ್ ಹೋಗ್ತೈತಿ, ಅದ್ರಾಗ ಹೆಂಗ್ ಹೋಗೋದು? ಮೆಟ್ಲು ತರ ಇದ್ರೆ ಹತ್ಕೊಂಡ್ ಹೋಗ್ಬೋದು, ಆ ಮೆಟ್ಲು ಒಂದ್ ಹತ್ರ ನಿಲ್ಲಂಗುಲ್ಲ, ಮ್ಯಾಕ್ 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 ಹೋಗ್ತೈತಿ, ಹೆಂಗ್ ಹೋಗೋದು?
ಅತ್ತೆ ಅದ್ ಹಾಗೇನೆ, ನೀವು ಹತ್ತಿ ನಿಂತ್ಕೊಂಡ್ಬಿಟ್ರೆ ಅದೇ ಕರ್ಕೊಂಡು ಹೋಗಿ ಮೇಲೆ ಬಿಡುತ್ತೆ ಅಷ್ಟೇ, ನೀವೇನು ಸ್ಟೆಪ್ ಹತ್ತದೇನ್ ಬೇಕಾಗಿಲ್ಲ. ಆ, ಹೆಂಗ ಕಣವ, ನನಗೆ ಇದೆಲ್ಲ ಅರ್ಥ ಆಗಲ್ಲ, ಮತ್ ನನಗೆ ಇದೆಲ್ಲ ಹೆಂಗೆ ಅಂತ ಗೊತ್ತೇ ಆಗಲ್ಲ. ಹ್ಮ್, ಎಲ್ಲರ ಮೆಟ್ಲು ಗಿಟ್ಲು ಇದ್ರೆ ಹೇಳು, ಅದ್ನೇ ಹೊತ್ಕೊಂಡ್ ಹೋಗನ್ ಮ್ಯಾಕ್. ಇಲ್ಲ ಅತ್ತೆ, ಮೆಟ್ಲುನು ಇದೆ, ಆದ್ರೆ ನಿಮ್ಗೆ ತುಂಬಾ ಸುಸ್ತಾಗುತ್ತೆ, ಅದನ್ನ ಹತ್ತಿ ಇಳಿದು ಹತ್ತಿ ಇಳಿದು ಮಾಡೋದಕ್ಕಾಗಲ್ಲ. ಬನ್ನಿ, ಇದು ಈಸಿ ಇದೆ, ನಾನು ಹೇಳ್ಕೊಡ್ತೀನಿ ಬನ್ನಿ. ಕಾಲಿಟ್ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಆಯ್ತು, ಅದ್ಮೇಲೆ ಕರ್ಕೊಂಡು ಹೋಗ್ಬಿಡುತ್ತೆ, ಅಲ್ಲಿ ಇಳ್ಕೊಂಡ್ಬಿಡೋದಷ್ಟೇ. ಬನ್ನಿ ಅತ್ತೆ. ಹ್ಞೂ ಗುಂಡು, ಈಸಿ ಇದೆ, ನಾನು ಇದೀನಲ್ವಾ, ತೋರ್ಸ್ಕೊಡ್ತೀನಿ ಬಿಡು, ನೀನೇನ್ ಭಯ ಪಡ್ಬೇಡ. ಹೆಂಗವ ನೀನ್ ಹೆಂಗ್ ಹೇಳ್ತೀಯೋ ಹಂಗೆ. ಸರಿ ಹಂಗಾರೆ ಪ್ರವೀಣ, ನಿಂಗ್ ಗೊತ್ತಲ್ವಾ, ಆ, ಮಂಜುನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು. ಆ, ಆಮೇಲೆ ಅವನಿಗೆ ಅಲ್ಲಿ ಇಳಿಯೋದನ್ನು ಹೇಳು, ಆಯ್ತಾ? ಹ್ಞೂ ಸರಿ ಮಮ್ಮಿ, ನಾನು ಹೇಳ್ಕೊಡ್ತೀನಿ ಬಿಡಿ. ಹ್ಞೂ ಸರಿ ಬನ್ನಿ, ಹುಷಾರಾಗಿ ಹತ್ಬೇಕು. ಮಂಜು, ಇವಾಗ ನಾನು ಕಾಲಿಡ್ತೀನಲ್ವಾ, ನೀನು ನನ್ ಜೊತೆನೆ ಕಾಲಿಡು ಆಯ್ತಾ? ಹ್ಞೂ ಸರಿ ಕಣ ಪ್ರವೀಣ. ಹ್ಞೂ ಸರಿ ಹಾಗಾದ್ರೆ ಇವಾಗ ಇಡು, ಕಾಲಿಡು. ಹ್ಞೂ ಹಾಗೆ. ಹಾ ಇಡು ಮಂಜು, ಕಾಲಿಡು ಮಂಜು. ಏ ನಾನು ಹತ್ ಬಂದ್ಬಿಟ್ಟೆ. ಅಮ್ಮಯ್ಯ ಅಜ್ಜಿ ನೀವು ಬರ್ರಿ, ಈಸಿ ಇದೆ, ಕಷ್ಟ ಏನಿಲ್ಲ. ಇದೇನ್ ರೇವತಿ, ಮಕ್ಕಳಂಗ ಗುಯ್ಯನಂಗ್ ಮ್ಯಾಲ ಹೋಗ್ಬಿಟ್ರು. ಹ್ಞೂ ಸುಶೀಲಾ, ನಾನು ಹೇಳಿಲ್ವಾ ಅತ್ತಿ ನಿಂತ್ಕೊಂಡ್ರೆ ಸಾಕು, ಅದ್ ಮೇಲೆ ಕರ್ಕೊಂಡೋಗಿ ಬಿಟ್ಬಿಡುತ್ತೆ ಅಂತಂದು. ಬಾ ಇವಾಗ ನಾವು ಹೋಗೋಣ. ಹ್ಞೂ ಸರಿ ಕಣ್ ರೇವತಿ. ಅತ್ತೆ ನೀವು ಅತ್ತೆನ ಹುಷಾರ ಕರ್ಕೊಂಡ್ ಬನ್ನಿ, ಆ, ನಾನು ಸುಶೀಲಾ ಮೇಲೆ ಹೋಗಿರ್ತೀವಿ. ಹ್ಞೂ ಸರಿ ರೇವತಿ, ನಾನು ಕಲ್ಕೊಂಡ್ ಬರ್ತೀನಿ, ನೀವು ಹೋಗು. ಸರಿ ಅತ್ತೆ. ಆ, ಬಾ ಸುಶೀಲಾ, ನಾನಿವಾಗ ಕಾಲಿಡ್ತೀನಲ್ವಾ, ಹಂಗೆ ನನ್ ಜೊತೆ ನೀನು ಕಾಲಿಡು, ನಾನು ಕೈ ಹಿಡ್ಕೊ. ಸುಶೀಲಾ ಇವಾಗ ನನ್ ಜೊತೆನೆ ಕಾಲಿಡು ಆಯ್ತಾ, ಭಯ ಪಡ್ಬೇಡ. ಹ್ಞೂ ಸರಿ ರೇವತಿ. ಹ್ಞೂ ಇಡು ಕಾಲಿಡು. ಹ್ಞೂ ಇಡು ಸುಶೀಲಾ, ಹಾಗೇನೆ. ಅಯ್ಯೋ ನಾನು ಇಡೋಣ ಅಂದ ತಕ್ಷಣ ಅದು ಹೋಗ್ಬಿಡ್ತತಿ ಮೆಟ್ಲು ಮುಂದಕ್ಕೆ. ಅಯ್ಯೋ ನನಗೆ ಬಾಯಿ ಆಗ್ತೈತೆ ಕಣೆ ರೇವತಿ. ಅಯ್ಯೋ ಏನು ಆಗಲ್ಲ ಸುಶೀಲಾ, ಕಾಲಿಟ್ಟು ನಿಂತ್ಕೊಂಡ್ಬಿಡೋದಷ್ಟೇ, ಇಡು, ಭಯ ಪಡ್ಬೇಡ, ನಾನು ಹಿಡ್ಕೊಂತೀನಿ ನಿನ್ನ, ಬೀಳೋದಿಲ್ಲ ನೀನೇನು. ಸಾರಿ ಅಪ್ಪ, ದೇವರೇ ಕಾಪಾಡಪ್ಪ. ಇಡು ಇಡು. ಹಾ ನೋಡು ಹಿಂಗೆ. ಹಾ ಸುಶೀಲಾ ಇಲ್ಲಿ ಕಾಲಿಡು. ಹಬ್ಬ ಹೆಂಗ ಹೊತ್ಕೊಂಡ್ ಬಂದೆ. ಇದೇನೋ ರಂಗು, ಎಲ್ಲರೂ ಗುಯ್ ಗುಯ್ ಅಂತ ಮ್ಯಾಲ ಹೋಗ್ಬಿಟ್ರು. ಹೂಂಗುಂಡು ಲೇವತಿ ಹೇಳಿಲ್ವಾ, ಅದ್ರ ಮೇಲೆ ಹತ್ತಿ ನಿಂತ್ಕೊಂಡ್ಬಿಟ್ಲೆ ಅದೇ ಕಲ್ಕೊಂಡೋಗಿ ಅಲ್ಲಿ ಬೀಳುತ್ತೆ ಅಂತ ಹೇಳಿ. ಬಾ ಇವಾಗ ನಾವಿಬ್ಳು ಹೋಗೋಣ. ಗುಂಡು ನೀನು ನನ್ ಕೈ ಹಿಡ್ಕೊ, ಅವಾಗ ನಿಂಗೆ ಭಯ ಆಗಲ್ಲ. ಸರಿ ಕಣೆ ರಂಗು. ಹ್ಞೂ ಗುಂಡು ಇವಾಗ ಇಡು, ಕಾಲಿಡು. ಅಯ್ಯೋ ಇದೇನೇ ಗುಂಡು, ಕಾಲಿಡೋಣ ಅಂತ ತಕ್ಷಣ ಮುಂದಕ್ಕೆ ಹೋಗತ್ತದು. ಅಯ್ಯೋ ಅಯ್ಯೋ ನನಗೆ ಯಾಕ ಭಯವಾಗ್ತೈತ್ ಕಣೆ, ಬ್ಯಾಡ ಕಣೆ ಗುಂಡು. ಹಾ ಎಲ್ಲರ ಮ್ಯಾಟ್ಲು ಗಿಟ್ಲು ಹೊತ್ಕೊಂಡ್ ಹೋಗಂಬ. ಹ್ಮ್ ಇದು ಯಾಕ ಸರಿ ಹೋಗಂಗಿಲ್ಲ. ಏನು ಆಗೋದಿಲ್ಲ ಇಡು ಗುಂಡು, ನಾನ್ ಕೈ ಇಟ್ಕೊಂಡಿದೀನಿ ತಾನೇ, ನೀನೇನ್ ಬೀಳೋದಿಲ್ಲ. ಆ ನಾನ್ ಹಿಡ್ಕೊಂತೀನಿ, ನೀನ್ ಇಡು ಕಾಲಿಡು. ಅಯ್ಯಯ್ಯಯ್ಯ ಹೆಂಗಿಡದೆ ರಂಗು, ಅದ್ ಇಡಕ್ಕಿನ ಮುಂಚೆನೆ ಓಡಕತ್ತೆ, ಹೆಂಗಿಡ ನಿದ್ರಾಗ ಇಡು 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 ಅಂತೀಯ. ಅತ್ತೆ ಏನು ಆಗಲ್ಲ, ಬನ್ನಿ ಧೈರ್ಯವಾಗಿ ಬನ್ನಿ, ಭಯ ಪಡ್ಬೇಡಿ. ಹ್ಞೂ ಕಣತ್ತೆ, ನಾವು ಹುಡುಗರೆಲ್ಲ ಬರ್ಲಿಲ್ಲ, ಬಾಬಾ ಏನೂ ಆಗಲ್ಲ, ಕಾಲಿಟ್ಟು ನಿಂತ್ಕೊಂಡ್ಬಿಡು, ಏನೂ ಆಗಲ್ಲ. ಅಯ್ಯಯ್ಯಯ್ಯ ಸುಮ್ನೆ ನಿಂತ್ಕೊಳ್ರಿ ನೀವು, ನಿಮ್ಗೆ ಹೆಂಗ್ ಗೊತ್ತಾಕತ್ತೆ? ಆ ಇವ್ರು ಹೋಗ್ಬಿಟ್ರಂತೆ. ಆ ನಾನ್ ಮುದುಕಿ, ನಿಮ್ಮಂಗ್ ಹುಡುಗಿ ಅಲ್ಲ, ಹಾ, ನೀವೇನು ಬಡ ಬಡ ಹೋಗ್ಬಿಡ್ತೀರ. ಹಾ, ನನ್ಗಿಲ್ಲಿ ಭಯವಾಗ್ತದ ಕಾಲಿಡಕ್ಕೆ. ಅದ್ ಕಾಲಿಡನ ಅಂದ್ರೂ ಬಡ ಬಡ ಮುಂದಕ್ಕೆ ಹೋಗ್ತೈತಿ. ಹೆಂಗಿಡ ಕಾಲ? ಏ, ಧೈರ್ಯವಾಗಿ ಇಟ್ಕೊಂಡ್ ಬಾ ಅಜ್ಜಿ. ಏ, ಒಳ್ಳೆ ಸಣ್ಣ ಹುಡುಗಿ ಆದಂಗ್ ಆಡ್ತೀಯ. ಹ್ಞೂ ಕಣ್ಲ, ನಾನ್ ಸಣ್ಣ ಹುಡುಗಿನೇ. ಹ್ಞೂ, ನೀನ್ ದೊಡ್ಡ ಮನುಷ್ಯ ಹೋಗಿ ತಾನೆ, ಸುಮ್ನಿತ್ಕ. ಗುಂಡು, ಇಲ್ಲಿ ಕೇಳು, ರಿಲ್ಯಾಕ್ಸ್, ಭಯ ಪಡ್ಬೇಡ. ನಾನಿವಾಗ ಕಾಲ್ ಇಡ್ತೀನಲ್ವಾ, ನಾನು ಇಟ್ಟ ತಕ್ಷಣ ನೀ ಇಟ್ಬಿಡು ಅಷ್ಟೇ. ಹ್ಞೂ, ಏನೋ ಒಂದ್ ಮಾಡ್ತೀನಿ ತಗೊಳ್ರವ ಅತ್ತಾಗಿ. ಹ್ಮ್, ನನ್ನಂತ್ರು ಇಂಥದ್ರಾಗೆಲ್ಲ ಬರಲ್ಲ ಅಂದ್ರೆ ಕೇಳೋದೇ ಇಲ್ಲ. ಹ್ಞೂ, ಹತ್ತು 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 ಅಂತೀರ, ಆ, ಈ ಮುದುಕಿ ಪ್ರಾಣ ತಿಂತೀರ. ಹ್ಞೂ, ಇವಾಗ ಇಡು ಗುಂಡು ಕಾಲು. ಶಿವನೇ ಪರಮಾತ್ಮ, ಹಬ್ಬ ಹಬ್ಬ ದೇವರೇ ರಾಘವೇಂದ್ರ. ಇಡು ಗುಂಡು, ಇಲ್ಲಿ ಕಾಲಿಡು. ಹಬ್ಬ ದೇವರೇ ಪರಮಾತ್ಮ, ಕಾಪಾಡ್ಬಿಟ್ ಕಣಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಎಂತದ್ರಾಗೆಲ್ಲ ನನ್ನ ಕರಿಬೇಡ್ರಿ ಕಣವ. ಹಾ, ದೊಡ್ಡ ಸಾಹಸ ಮಾಡ್ದಂಗಾತು. ಏ, ಅಜ್ಜಿ ಹತ್ತು ಬಂದ್ಬಿಡ್ತು. ಅತ್ತೆ ಎಲಿವೇಟರ್ ಅಲ್ಲಿ ಬಂದಿದ್ದು ಹೇಗಿತ್ತತ್ತೆ? ಅಯ್ಯೋ ಅಯ್ಯೋ, ಜೀವನೇ ಬಾಯಿಗೆ ಬಂದಂಗ ಆತ್ ಕಣವ. ಹ್ಮ್ ಅತ್ತೆ, ನಿಮ್ಗಿದೆಲ್ಲ ಹೊಸ್ದಲ್ವಾ, ಹಂಗಾಗಿ ಭಯ ಅನ್ಸುತ್ತೆ ಅಷ್ಟೇ. ಆ, ಯಾವಾಗ್ಲೂ ಬರ್ತಾ ಇದ್ರೆ, ಈ ತರ ಇದ್ರಲ್ಲಿ ಹೋಗ್ತಾ ಇದ್ರೆ ಅವಾಗ ರೂಢಿ ಆಗ್ಬಿಡುತ್ತೆ, ಏನು ಅನ್ಸಲ್ಲ. ಆ, ನೀವಂತ ಅಷ್ಟೇ ಅಲ್ಲ, ಬೆಂಗಳೂರಿಗೆ ಯಾರೇ ಹೊಸ್ದಾಗ್ ಬಂದ್ರು ಈ ತರ ಎಲಿವೇಟರ್ ಹೋಗೋಕೆ ಭಯ ಪಡ್ತಾರೆ. ಯಾಕಂದ್ರೆ ರೂಢಿ ಇರಲ್ವಲ್ಲ, ಗೊತ್ತಿರಲ್ವಲ್ಲ, ಹಂಗಾಗಿ. ಆ ಬಿಡಿ, ಅದ್ರಲ್ಲಿ ಏನ್ ಪರವಾಗಿಲ್ಲ. ಆ, ಇವಾಗ ಗೊತ್ತಾಯ್ತಲ್ವಾ, ನೆಕ್ಸ್ಟ್ ಟೈಮ್ ಬಂದಾಗ ನೀವೇನೆ ಈಸಿಯಾಗಿ ಹತ್ಬಿಡ್ತೀರಾ. ರೇವತಿ, ನನಗಂತ್ರುವ ಇವ್ ಅತ್ತೆ ಮಾಡಿದ್ ನೋಡಿ ಇತ್ಲಾಗೆ ಆ, ನಗ್ಬೇಕು ಅಳ್ಬೇಕು ಅಂತಾನೂ ಗೊತ್ತಾಗ್ಲಿಲ್ಲ. ಹ್ಮ್, ಆ ಅತ್ತೆ ಮಾಡೋದ್ ನೋಡಿ ನಗು ಬರ್ತಿತ್ತು, ಆದ್ರೂ ಪಾಪ ಅಂತ ಅನಿಸ್ತಿತ್ತು. ಹಾ, ನಕ್ಕಿರ್ತಿ ತಗ ನೀನ್ ಒಳಗಡೆನೆ, ನಗು ಬರ್ತತಿ ನಿನಗೆ. ನಾನೀಗ ಜೀವ ಬಾಯಿಗೆ ಬಂದಂಗಾಗೈತೆ, ನೀ ನಗು ಬರ್ತತಿ. ಏ, ತಮಾಷೆ ಮಾಡ್ದು ಬಿಡತ್ತೆ, ಅದಕ್ಕೆ ಸಿಟ್ ಮಾಡ್ಕೊಂತಿ. ಹಾ, ಸರಿ ಸರಿ, ಇವಾಗ ಬನ್ನಿ ಹೋಗೋಣ. ಹೆಂಗೋ ಹತ್ತು ಬಂದಾಯ್ತಲ್ವಾ, ಬನ್ನಿ. ಸರ್ ಸರ್ ನಡ್ರವ, ಒಂದ್ ದೊಡ್ಡ ಬ್ಯಾಟನೆ ಹತ್ತು ಬಂದಂಗಾತು ನಡ್ರಿ. ನೋಡಿದ್ರಲ್ಲ ಗೆಳೆಯರೇ, ಹಿಂಗ್ ಬೆಂಗಳೂರಿಗೆ ಬಂದಾಗ ನೀವು ಹಿಂಗ್ ಮಾಲ್ಗಳಿಗೆ ಬಂದಿದ್ದೀರಾ. ಆ, ಈಗ ಬಂದು ಈಗ ನಾವ್ ಅದೇನೋ ಹತ್ತು ಬಂದ್ವಲ್ಲ ಮೆಟ್ಲ, ಹಂಗು ನೀವು ಹತ್ತು ಬಂದಿದ್ದೀರಾ. ನಿಮ್ಗೂ ನನ್ ತರನೇ ಭಯವಾಗಿತ್ತೆ. ಹಂಗೇನಾರ ಆಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.